Om Shanti. ಪದಿಮೂಜಿ ಜನವರಿದ ಮಧುರಾತಿ ಮಧುರ shiva paramatmana vani. ಮಧುರ ಜೋಕುಲೆ, ಪರಮಾತ್ಮನ ಶ್ರೀಮತ್ ಅಮ್ಮೇರ್ನ ಶ್ರೀಮತದ ರಿಗಾರ್ಡ್ ದೀಪಿನಿಂದ ಪಂಡನೆ ಮುರಳಿ. ಆ ಮುರಳಿನ ಏಪಲ ಮಿಸ್ ಮಲ್ಪೊಡ್ಚಿ, ಆಜ್ಞಾಕಾರಿಯಾದ ಅವೆನ್ ಪಾಲನ ಮನ್ಪುಲೆ ಎಂದು ಪನ್ಪೇರು ಭಗವಂತೆ. ಬೊಕ್ಕ ಜೋಕ್ಲೆಗ್ ಏರ್ಡಲ ಏರ್ಲ ನಿಕುಲು ಖುಷಿಯಾದ ಉಲ್ಲಾರ ಏರ್ಲ ದಾಲೆ ಕೇಂಡ ನಮ ಎಂಚ ಉತ್ತರ ಕೊರೊಡು ಪಂಡದ ಭಗವಂತೆ ಅವೆನ್ಲ ಪನ್ಪೇರು. ಪಂಡ ನಮ ಅವೆನ್ ಪ್ರಾಕ್ಟಿಕಲ್ ಆದ್ ಉಪ್ಪೊಡು, ಅಂಚನೆ ಅನುಭವ ಮಲ್ಪೊಡು, ಮಲ್ತೊಂದು ಉಪ್ಪೊಡು. ಅಪಗ ಆಟೋಮೆಟಿಕ್ ಆದ್ ನಮಕ್ ಆ ಸತ್ಯ ನಮಕ್ ಅವೆನ್ ಪನಿಯರೆ ಸಾಧ್ಯ ಉಂಡು. ಅಂಚದುಪ್ಪುನಗ ಇತ್ತೆ ನಮಕ್ ಏರ್ಲ ಕೇನಗ ಭಗವಂತೆ ತಿಕ್ಕುದೇರು, ಪರಮಾತ್ಮನೇ ಜ್ಞಾನ ದಿತ್ತನೊಂದುಂಡು, ಪರಮಾತ್ಮೆ ಇತ್ತೆ ಶಿಕ್ಷಣ ಕೊರೊಂದುಲ್ಲೇರು, ಅಂಚಿನ ಜಗತ್ತನ್ನು ಸ್ಥಾಪನೆ ಮನ್ಪೆರೆ ಬೈದೇರು, ಮಹಾಪರಿವರ್ತನೆ ಮಲ್ತದ ಅಂಚಿನ ಜಗಸ್ಥ ಜಗತ್ತನ್ನು ಸ್ಥಾಪನೆ ಮಂತದ ಜೋಕ್ಲೆಗ್ ಹೊಸ ಜಗತ್ತನ್ನು ಕೊರೊಂದು ಕೊರ್ದು ಅತೀ ಒಂಜಿ ಖುಷಿ ಶಾಂತಿ ನೆಮ್ಮದಿದ ಆ ಅಂಚಿನ ಜಗತ್ತನ್ನು ತಯಾರಿ ಮಂತ್ ಕೊರೊಂದುಲ್ಲೇರು ಜೋಕುಲು. ಜೋಕುಲೆಗ್ ಅಂಚದುಪ್ಪುನ ಜೋಕುಲು ಏತ್ ನಮ ಖುಷಿಟ್ ಉಪ್ಪೊಡು, ಏತ್ ಪರಮಾತ್ಮಗ್ ನಮಕ್ ತ್ಯಾ ಶುಕ್ರಿಯಾ thanks ಪಂಡಲ ಸಾಧ್ಯ ಇಜ್ಜಿ, ಕಮ್ಮಿಯೇ ಅವು, ಕಮ್ಮಿಯೇ ಆಪುಂಡು. ಐಕ್ ಪ ಪ ಏರ್ಲ ಅಂಚ ಕೇಂಡಲ ನಮ ಎಂಚ ಪನ್ಪ ಪರ್ವಾ ಇತ್ತಂಡು ಆಂಡ ಪಂಡ ಐತ ಇತ್ತಂಡು ನಾಡೊಂದಿತ್ತ ನಮ ಅರೇನು ನಾಡೊಂದಿತ್ತ ದಾಯೆ ಪಂಡ ದೇಹದಾರಿನಕ್ಲೆಡ್ ಏರ್ಲ ಇಂಚಿನ ಈ ನಮೂನೆದ ಒರಿಯ ಗುರಿ ತಿಕ್ಕೆರೆ ಸಾಧ್ಯ ಇಜ್ಜಿ, ತಿಕ್ಕದಿಜ್ಜಿ. ನಾಡೊಂದಿತ್ತ ನಮ ಬೇತೆ ಬೇತೆ ವಿದೊಟ್ಟು ವಿಧಿಟ್ಟು ನಾಡೊಂದಿತ್ತ. ಆತ್ ಬ್ರಹ್ಮಾಂಡದ ಅಧಿಪತಿ ಪರಮಧಾಮದ ನಿವಾಸಿ ಪರಮಾತ್ಮನ ನಮ ಅಂಚಿನ ಆತ್ ದೂರುಡು ಅಂಚೆ ಆ ಜಾಗೆಡ್ ಇತ್ತಿನರೆನ ನಮ ನಾಡೊಂದಿತ್ತ. ಇತ್ತೆ ದಾದಾಂಡ್ ತಿಕ್ಕಿಯೆರ್, ನನ ದಾದ ಬೋಡು, ದಾದ ತಿಕ್ಕೊಡಿತ್ತಂಡು ಅವು ತಿಕ್ಕದಾಂಡ್. ನಿಕುಲು ಈಶ್ವರ ಜೋಕುಲು, ನಿಕ್ಲೆಗ್ ದಾಲ ವಾ ಪರ್ವ, ನಿಕ್ಲೆಗ್ ವಾ ಚಿಂತೆ ಉಂಡು, ನಿಕ್ಲೆಗ್ ವಾ ಚಿಂತೆ ದಾದ ಉಂಡು, ದಾಲ ಇಜ್ಜಿ ಕಷ್ಟ, ಆ ಚಿಂತೆನೆ ಪೋದಾಂಡ್. ಏರೇನು ನಾಡೊಂದಿತ್ತ ಅಕುಲು ತಿಕ್ಕದಾಯರಂದಾನಗ ಪೂರ್ತಿ ಭಂಡಾರನೇ ಖಜಾನನೇ ಉಂಡುಂದಾನಗ ಎದುರುಡು ನನ ದಾದ ಬೋಡು, ಎಂಚಿನ ಬೋಡು, ದಾದ ನಾಡು, ಏರೇನು ನಾಡು, ದಾಯಿ ನಾಡು. ಐಟ್ಲ ಪರಮಾತ್ಮೆ ತನನ ಜೋಕ್ ಬಾಲೆನ ಅಕ್ಸೆಪ್ಟ್ ಮಂತದೇರು. ಪರ ಭಗವಂತ ತಿಕ್ಕಿ ಕೂಡಲೇ ಭಗವಂತ ಎನ್ನ ಬಾಲೆ ಅಂದ್ ಪಂಡದ ನಮ್ಮನ ಸ್ವೀಕಾರ ಮಂತದೇರು, ನಮರಿನ ಎನ್ನ ಅಮ್ಮೇರಂದು ಪನ್ಪಿನ ಸ್ವೀಕಾರ ಮಂತದಾಂಡ್. ಅಪಗನ ಐತ ಲೆಕ್ಕೊಡು ದಾದಾಂಡ್ ಕಿರೀಟ ದೀಲೇಕನೆ ಬಾಲೆಗ್ ಅಮ್ಮೇರ ತಿಕ್ಕೇರನ ರಾಜ ಬಚ್ಚ, ರಾಜಾದಿ ರಾಜನ ಬಾಲೆ, ಅಪಗ ಐಕ್ಲೆ ಕಿರೀಟ ದೀಲೇಕನೆ. ಅಂಚಿನ ಆ ನಮೂನೆದ ಸಂಭ್ರಮ. ಅಪಗ ಬೊಕ ಅಲ್ಪ ಚಿಂತೆ ದಾದ ಒರಿದುಂಡು, ವಾ ಚಿಂತೆಲ ಇಜ್ಜಿ. ಭಗವಂತೆ ಜೋಕ್ಲೆಗ್ ಅರ್ಥ ಮಂತ್ ಕೊರ್ಪೆರ್. ಬುದ್ಧಿ ಬಾಬನ ಮಿತ್ತ್ ಪಂಡ ಬಾಬಾ ಜ್ಞಾನ ಪಂಡ ಬ ಐಟ್ ನಮಕ್ ಅರ್ಥ ಆಪುಂಡು. ಆರ ಅಮ್ಮೆರ್ಲಂದ್ ಅಂಚೆನೆ ಪಾಲನೆ ಕೊರ್ಪಿನ ಅಮ್ಮೆರ್ಲಂದ್, ಶಿಕ್ಷಣ ಕೊರ್ಪಿನ ಟೀಚರ್ಲಂದ್, ಸುಪ್ರೀಮ ಪರಮ ಶ್ರೇಷ್ಠಾದಿ ಶ್ರೇಷ್ಠ ಗುರುಲ ಅಂದ್. ರಾಸ್ತಾ ಸಾದಿ ತೋಜಪ್ಪವೆರು, ಬೆಳಕು ತೋಜಪ್ಪವೆರು, ವರದಾತ ಬಾಪ ವರದಾನೊಡು ಭರ್ಪೂರ್ ಮಲ್ಪುವೆರು. ಈ ನೆನಪು ಸದಾ ಉಪ್ಪಡು ಪನ್ಪೆರ್. ಒಂಜಪ್ಪಗ ಈ ನೆನಪು ಊರಿಂಡ ಒಂಜತ್ರ ಒಂಜಿ ಇಟ್ಟಂಡಲ ನಮಕ್ ಅರ್ನ ನೆನಪು ಬರ್ಪುಂಡು. ಪ್ಲಸ್ ತನ್ನ ತಾನೇರು ಪನ್ಪಿನ ಸ್ಮೃತಿ ಬರ್ಪುಂಡು. ಈ ನೆನಪು ಏಪಲ ಏರ್ಲಂದೇನ ಪಣಿಯರ ಸಾಧ್ಯ ಇಜ್ಜಿ. ಜಗತ್ತುಡು ದೇಹದಾರಿ ಪರಮಾತ್ಮನ್ ಬುಡ್ನ ಯಾನೆ ನಿನ್ನ ಅಮ್ಮೆರು, ಯಾನೆ ಶಿಕ್ಷಕೆ, ಯಾನೆ ಸದ್ಗುರು, ಗುರುವೋಂಕ ಗುರು, ಗುರುಕುಲ್ನ ಗುರುನಕುಲ್ನ ಗುರು ಸದ್ಗುರು ಸದ್ಗತಿದಾತೆ. ಏರ್ಲ ಜಗತ್ತಿಡಿತ್ತಿನ ದೇಹದಾರಿ ಸದ್ಗತಿ ಕೊರಿಯರೆ ಸಾಧ್ಯ ಇಜ್ಜಿ. ಸದ್ಗತಿ ಕೊರೊಡಂಡ ಇಡೀ ಜಗತ್ತದ ಜೋಕ್ಲೆಗ್ ಸದ್ಗತಿ ಕೊರೊಡು, ಇಡೀ ಜಗತ್ತಿಗೆ ಸದ್ ಸದ್ಗತಿ ಕೊರೊಡು. ಏರೆಡ್ದ್ ಸಾಧ್ಯ ಉಂಡು ದೇಹದಾರಿ ನಕ್ಲೆಗ್? ಗುರುನಕಲ್ನ ಗುರು ಸದ್ಗುರು ಪರಮಾತ್ಮೆ. ಹ್ಮ್ ಕಲ್ಪ ಕಲ್ಪೊಡು ಬತ್ತದ ಈ ಜ್ಞಾನನು ಕೊರ್ಪೆರ್, ಈ ಶಿಕ್ಷಣನು ಕೊರ್ಪೆರ್, ಈ ಶಿಕ್ಷಣ ನಮಕ್ ಕಲ್ಪವೇರು, ಹ್ಮ್ ಈ ಪಾಠನು ನಮಕ್ ಕಲ್ಪವೇರು. ಜ್ಞಾನ ಸಾಗರ ಪತಿತ ಪಾವನಾರ್ ಐಕ್ ನಮ ತುಲೆ ಭಜನೆಡ್ಲ ಅಂಬಿಗ ಬಲ, ಪತಿತ ಪಾವನ ಬಲ, ಸದ್ಗತಿ ದಾತ ಬಲ ಏರನ್ ಲೆಪ್ಪುನಿ? ಮೂಲೆ ಇತ್ತದಂಡ ದಾಯ ಲೆಪ್ಪುಡು, ಏರನ್ ಲೆಪ್ಪುನಿ? ದೇಹದಾರಿ ನಕುಲು ಇತ್ತದ ಬೇಡ ನಮ್ಮ ದಾಯ ಲೆಪ್ಪುನಿ, ಏರನ್ ಲೆಪ್ಪುನಿ? ಅಂಚ ನಮ್ಮ ಪರಮಾತ್ಮನೇ ಲೆತ್ತೊಂದಿತ್ತೀನಿ. ಭಜನೆಡ್ ಕೀರ್ತನೆಡ್ ಪ್ರೇ ನಮ್ಮ ಒಂಜಿ ಒಂಜಿ ಪ್ರೇಯರ್ಲೆಡ್ ನಮ್ಮ ಕೈ ಮುಗಿಯೊಂದು ಏರೆನ್ ಲೆತ್ತೊಂದಿತ್ತೀನಿ. ಆರ್ ಅಮ್ಮೆರ್ಲ ಅಂದ್, ಟೀಚರ್ ಟೀಚರ್ಲ ಅಂದ್, ಗುರುಲ ಅಂದ್. ಇತ್ತೆ ಗೊತ್ತಾಪುಂಡು. ಮೂಜಿನೆ ಕಣ್ಣು ತಿಕ್ಕುದುಪ್ಪುಂಡು ಈ ಜ್ಞಾನೋಡು. ಜ್ಞಾನದ ಮೂಜಿನೆ ಕಣ್ಣು, ಮೂಜಿನೆ ಕಣ್ಣು ಪಂಡನೆ ಆತ್ಮ, ಆತ್ಮಜ್ಞಾನ. ಆಂಡ ಬ ಜೋಕುಲೆಗ್ ಗೊತ್ತುಪ್ಪುಂಡು. ಆಂಡ ದಾದ ಮಂತದೇರು ಜೋಕುಲು ಮದತ್ ಬುಡ್ತೇರು. ಅಪಗ ಮದತ್ ಬುಡ್ನಾಗ ಟೀಚರ್ನಲ ನೆನಪಿಜ್ಜಿ ಬೊಕ್ಕ ಗುರುನಲ ನೆನಪಿಜ್ಜಿ. ಆತ್ ಮಾಯಾ ರಾವಣ ರಾಜ್ಯಡು ಆತ್ ಪ್ರಬಲವಾದ ಉಂಡು. ಮೂಜಿ ರೂಪದ ಮಹಿಮೆ ಇತ್ತುಂಡಲ ಮೂಜೆನ್ನ ಮದಪದ ಬುಡ್ತುಂಡು ಈ ಮಾಯಾ. ಈತ ಸರ್ವಶಕ್ತಿವಾನ ಆದುಂಡು.
ಬಾಬಾಗ್ ಜೋಕುಲು ಲೆಟರ್ ಬರೆಪೆರಿಗೆ, ಬಾಬಾ ಎಂಕುಲು ಮಾಯರ್ದಾತ್ರ ಮದತು ಬುಡ್ತಾ, ಮಾಯಾತ್ ಪ್ರಬಲವಾದುಂಡು, ಡ್ರಾಮಾನುಸಾರ ಮಾತ್ ಮಸ್ತ್ ಸುಲಭ, ಬೇತೆ ಏರ್ಲ ಏರ್ಲ ಆಯರ ಸಾಧ್ಯ ಇಜ್ಜಿ. ಪರಮಾತ್ಮೆ ಒರಿಯೇ ಟೀಚರ್ ಅಮ್ಮೇರ್ ಗುರು ಆಯರ ಸಾಧ್ಯ ಅಂದು ಜೋಕ್ಲೆಗ್ಲ ಗೊತ್ತುಂಡು. ಆ ಉಲೈಡ್ದೆ ನಮ್ಮ ಐತ ಬಗ್ಗೆ ಚಿಂತನೆ ಮಲ್ಪೊಡು. ಆಂಡ ಈ ಅಚ್ಪತ್ತ ಮೂಜಿ ಜನ್ಮದ ಸಂಸ್ಕಾರ ಸ್ವಭಾವ ದೇಹ ಅಭಿಮಾನ ದೇಹ ಅಹಂಕಾರ ದೇಹದ ಆ ರಾವಣ ಐಟ್ ನಮಗ ಮದತ್ ಪೋಪ ನಮ ಗಡಿ ಗಡಿ. ದಾಪಂಡ ಆ ಪುರಾಣ ಸಂಸ್ಕಾರ ಆತ್ ಡೀಪಾದ ಉಂಡು ನಮಡ, ಅವು ಗಡಿ ಗಡಿ ಮದತು ಬುಡ್ಪುಂಡು. ಕೂಡ ರಾವಣ ರಾಜ್ಯದ ಸ್ಮೃತಿ ಬರ್ಪುಂಡು ನಡು ನಡುಟು. ಅಂಚ ನಮ್ಮ ಸೋತುತ್ ಪೋಪ ಹೊರ ಹೊರ ನಮದಾದಪ ಬಾಬನ ನೆನಪು ಮನ್ಪುನೆಟ್ ಸೋಪು ದಾಯಪಂಡ ಆತ್ ನಮ್ಮ ಸಂಸ್ಕಾರ ಪಿರೋದ ಅಂಚ ಉಂಡು. ಹೆಜ್ಜೆ ಹೆಜ್ಜೆಗ್ಲ ಪದ್ಮ ಪದಂಬರುಡು ಎಂಚ ಆಪಿನಿ. ದೇವಿ ದೇವತೆಲ್ಲನೇ ಪದ್ಮ ಹೆಜ್ಜೆ ಹೆಜ್ಜೆದ ನಿಶಾನಿ ಆ ಕುರು ಆ ಚಿಹ್ನೆನ ಉಪ್ಪುಂಡು. ಅವು ಭಕ್ತಿ ಮಾರ್ಗೊಡು ತೊಜಪವೇರ್ ಪಾಡುವೇರ್. ಅಪಗ ಅವು ಎಂಚ ಅವು ದಾಯಿಗ್ ಅವು ಒಯ್ತ ಚಿಹ್ನೆ ದಾಯಿ ಮಾತರೆಗ್ಲ ಐನ್ ಪಾಡುಜೇರು. ಪರಮಾತ್ಮನಂದು ಒಂಜಿ ಶಿಕ್ಷಣ ಮನುಷ್ಯನತ್ ಮನುಷ್ಯನ ಆಯರ್ಲ ಸಾಧ್ಯ ಇಜ್ಜಿ. ದೇವತಾಯನ ಮಹಿಮೆ ಆಪುಂಡು ಆಂಡ ಶ್ರೇಷ್ಠಾದಿ ಶ್ರೇಷ್ಠ ಪರಮಾತ್ಮೆ ಒರಿಯೇ. ದೇ ದೇವಿ ದೇವತೆಲ್ನೆಲ್ಲ ಮಹಿಮೆ ಆವಡಂಡ ಮಹಿಮೆ ಮನ್ಪೌನೇರು ಮಹಿಮೆ ತಿಕ್ಕುನಿ ಎಂಚ ದೇವಿ ದೇವತೆಲ ಆಪಿನಿ ಎಂಚ ಕೊರ್ಪಿನಿ ಏರು ಏಪ ಕೊರ್ಪಿನಿ ಎಂಚ ಕೊರ್ಪಿನಿ ಇಂದು ನಮ್ಮ ಚಿಂತನೆ ಮನ್ಪೊಡು. ಇನಿ ನಮ ಈ ಅವಸ್ಥೆ ಎಲ್ಲೆ ನಮಕ ರಾಜಾಯಿ ಪದ ಆ ಪದವಿ ಪುರುಷಾರ್ಥ ಮಂತೊಂದುಲ್ಲರು. ಲಕ್ಷ್ಮೀನಾರಾಯಣನಂಚಿನ ಜೀವನದ ಜನ್ಮ ಜೀವನೋಡು ಜನ್ಮದೆತೊನುನಂಚಿನ ಭಾಗ್ಯನು ಪಡೆಯರೆ. ಈ ಪುರುಷಾರ್ಥ ನೆಟ್ ಏತ್ ನಮ ಶಿಕ್ಷಣನು ದೆತೊಂದು ಏತ್ ನಮ ನೇನು ಪಾಸ್ ಮಲ್ತೊನುವ ಆತ್ ಪಾಸ್. ಏರ್ ಫೇಲ್ ಆದ ಅಕುಲು ಫೇಲೆ. ಜ್ಞಾನ ಜ್ಞಾನಲ ಅಂಚೆನೆ ಬಾ ಮಸ್ತ್ ಸಹಜವಾದ ಸರಳವಾದ ಉಂಡು. ಆಂಡ ಮಾಯ ಗಡಿ ಗಡಿ ಪ್ರವೇಶ ಆಪುಂಡು. ಐಡ್ದಾತ್ರ ಫೇಲ್ ಆಯರೆಲ್ಲ ಸಾಧ್ಯ ಉಂಡು. ಐಗೋಸ್ಕರ ಭಗವಂತೆ ಪನ್ಪೆರ್ ಸದಾ ನಿಕಲ್ನ ಮಿತ್ತ ನಿಕುಲು ಫೋಕಸ್ ಮನ್ಪುಲೆ, ಅಟೆನ್ಷನ್ ಮನ್ಪುಲೆ, ಚೆಕ್ ಮಂತೊಂದುಪ್ಪುಲೆ.
ಆ ಅಭ್ಯಾಸ ಮಂತೊಂದುಪ್ಪುಲೆ, ಚಾರ್ಟ್ ಬರೆಲೆ. ಭಗವಂತನ ಯಾನೇನಿ ಏತ್ ಪೊರ್ತು ಏತ್ ಪೊರ್ತು ಮುಟ್ಟ ಏತ್ ಸರ್ತಿ ಯಾನ್ ನೆನಪು ಮಂತೆ, ಏತ್ ಅನುಭವ ಮಂತೆ, ಏತ್ ಸೆಕೆಂಡ್ಸ್ದ ಏತ್ ಮಿನಿಟ್ಸ್ದ ಏತ್ ಪೊರ್ತು ಅವು ಎನಡ ಇತ್ತಣ ಅನುಭವ. ಅವೇನು ನಮ ಚೆಕ್ ಮಂತೊಂದುಪ್ಪೊಡು. ಶ್ರೀಮತಡು ನಡತೊಂದುಪ್ಪೊಡು ಪರಮಾತ್ಮನ. ಅಂಚದುಪ್ಪುನಗ ಶ್ರೀಮತಡು ನಮ ಸದಾ ನಮ ಆರ್ ಕೊರ್ಪಿನ ಡಿರೆಕ್ಷನ್ ನಡತೊಂದಿತ್ತದ ಅಂಚನೆ ಮಲ್ತೊಂದು ಬತ್ತಡ ನಮ ನಮಕ್ ಚಾರ್ಟ್ಲ ದೀಯೆರೆ ಆಪುಂಡು, ಮಲ್ಪೆರೆ ಆಪುಂಡು. ನಮಕ್ ಭಗವಂತನ ಸಹಾಯ ಉಂಡು. ಪರಮಾತ್ಮನ ಸಹಾಯ ಉಂಡು. ಡೈರೆಕ್ಷನ್ ದಾದ ಶ್ರೀಮತ ದಾದ ಉಂದುವೇ ಮುರಳಿ. ಈ ಮುರಳಿದ ಪಾಯಿಂಟ್ಸೇ ನಮಕ್ ಪೂರ ನಮೂನೆದಲ ಡೈರೆಕ್ಷನನ್ನು ಕೊರೊಂದುಪ್ಪುಂಡು. ನಮ ಅವೇನು ಫಾಲೋ ಮಂತೊಂದು ಪೋಯಡ ಆಟೋಮೆಟಿಕ್ ಆದ್ ನಮಕ್ ಮಲ್ಪೆರೆ ಆಪುಂಡು. ಸದಾ ಖುಷಿಯಾದ ಉಪ್ಪೆರೆಗೋಸ್ಕರ ಪರಮಾತ್ಮನ ನೆನಪು ಮನ್ಪುಲೆ. ನಿಕುಲು ನಿಕಲ್ನ ಮಿತ್ತಡೆ ನಿಕಲ್ನ ರಾಜಾದ ರಾಜನ ಪದವಿ ಆ ಅಂಚಿನ ಕಿರೀಟ ಅಂಚಿನ ಕ್ರೌನ್ ನಿಕುಲು ದೀಲೆ ಪಂಡ ಆ ಸ್ವರೂಪಡು ಉಪ್ಪುಲೆ, ಆ ಸ್ವರೂಪಕ್ಕೂ ಬಲೆ ಅವೇನು ಎನ್ನಲೆ ಆ ಸೀನ್ ಸೀನರೀಸ್ನ ನಮ ಅವೇನು ನಮ್ಮ ಸ್ಮೃತಿಕ ಕನಲೆ ಅಂದ್ ಬಾಬಾ ಸ್ಮೃತಿ ಕೊರೊಂದುಲ್ಲೆರ್. ಶ್ರೀಮತ್ ಶ್ರೀಮತೊಡೆ ಭಾರತನು ಸ್ವರ್ಗ ಮನ್ಪುನಂಚಿನ ಸೇವೆ ಮಲ್ತೊಂದುಪ್ಪುನು ಇತ್ತೆ ಸೇವೆ ಮಲ್ಪೊಡು. ಸದಾ ಶ್ರೀಮತ್ಗೆ ರಿಗಾರ್ಡ್ ಕೊರೊಡು, ರಿಸ್ಪೆಕ್ಟ್ ಕೊರೊಡು ನಮ. ದಾಯೆ ಪಂಡ ಪರಮಾತ್ಮನ ಮುರಳಿ ಆರ್ನ ಡಿರೆಕ್ಷನ್ ಶ್ರೀಮತ ಮನ್ಮತ ಪರಮತೊಡು ಇತ್ತ ಇತ್ತೆ ಮನ್ಮತಲ್ಲ ಪರಮತ. ಅಂಚ ತುಪ್ಪುನ ಭಗವಂತ ಇತ್ತೆ ಶ್ರೀಮತ ಕೊರೊಂದುಲ್ಲೆರ್. ವರದಾನ ಆದುಂಡು ಶ್ರೇಷ್ಠ ಅದೃಷ್ಟದ ಸ್ಮೃತಿರ್ದ್ ನಿಖಿಲ್ನ ಸಮರ್ಥ ಸ್ವರೂಪೊಡು ಉಪ್ಪುನ ಕುಲೋ ಸೂರ್ಯವಂಶಿ ಪದವಿದ ಅಧಿಕಾರಿ ಆತ್ಮಲೇತ ಪೊರ್ಲುದ ವರದಾನ ಭಗವಂತನ. ಶ್ರೇಷ್ಠ ತಕದೀರದ ಸದಾ ಸ್ಮೃತಿಟ್ ದೀವೊಂದು ಸಮರ್ಥ ಸ್ವರೂಪೊಡು ಉಪ್ಪೊಡು. ಅಕಲ್ನ ಅನಾದಿ ಪಂಡ ನಿಜಿ ಸ್ವರೂಪ ಸ್ಮೃತಿಟ್ ಇತ್ತಂಡ ಅನಾದಿ ಸ್ಪ ಸ್ಮೃತಿವು ಯಾನ ಆತ್ಮ ಪರಮಧಾಮುಡು ಯಾನ ಆತ್ಮಜ್ಯೋತಿ. ಅಪಗ ಬೊಕ್ಕ ಐಟ್ ಡೂಪ್ಲಿಕೇಟ್ ಆದ್ ಆಯ್ತ ಧಾರಣೆ ಆಪುಜಿ. ಏಪಲ ಆಯರ ಸಾಧ್ಯ ಇಜ್ಜ ಸ್ಮೃತಿ ಇತ್ತಂಡ.
ಮಾಯ ಬತ್ತದ ಆಯ್ತಾ ಅವೇನು ಆ ಒಂಜಿ ಕರ್ತವ್ಯದ ಸ್ವರೂಪ ಅಂಚಿನ ಸ್ವರೂಪನು ಮಲ್ ಮಲ್ಪುಂಡು. ದಾಯೆ ಪಂಡ ಅವು ನಕಲಿ ಕಾಪಿ ಮಲ್ಪುಂಡು, ಕಾಪಿ ಗುಣನು ಮಾತ ಆ ಕರ್ತವ್ಯನು ಪನ್ಪೇರು ಭಗವಂತೆ. ಏರೇ ಗುಣ ಪಂಡ ಎಡ್ಡೆ ಗುಣ ಶಾಂತ ಸ್ವಭಾವಕ್ಲೆನ್ ಕೋಪ ಮಲ್ಪುಲೆಕ ಕ್ರೋಧಿಲು, ಕೆಲವೆರೆನ್ ಲೋಭಿ, ಅಂಚೆನೆ ದುಃಖ ಕೊರ್ಪಿನಿ ಏರೆಗ್ಲ ಪ ಸಂಕಲ್ಪೊಡು ಇಜ್ಜಿಂಡ ಪಾತೆರೊಡು ಕರ್ಮೊಡು ದುಃಖ ಕೊರ್ಪಿನಿ, ಏರೆಲ್ಲ ಅಶಾಂತಿ ಮಲ್ಪವನು ಅಂಚಿನ ಮಾತ ಮಲ್ಪತ್ ಬುಡ್ಪುಂಡು. ಆಂಡ ಅಸಲಿ ಸ್ವರೂಪೊಡು ನಮ ಇತ್ತಡ ಪಂಡ ಯಾನ ಪರಮಧಾಮದ ಆತ್ಮಜ್ಯೋತಿ, ಯಾನ ಪರಮಾತ್ಮನ ಯಾನ ಆತ್ಮಜ್ಯೋತಿ ಪನ್ಪಿನ ಸ್ಮೃತಿ ಇತ್ತಂಡ ದೇಹಧಾರಿಯಾದ ದೇಹ ಅಭಿಮಾನದ ಇಜ್ಜಂದೆ ಇತ್ತಂಡ ಅಪಗ ನಮಕ್ ನೆಡ್ದು ದೂರ ಆದುಪ್ಪೆರೆ ಸಾಧ್ಯ ಉಂಡು. ಮುಲ್ಪ ಶರೀರೊಡು ಸ್ಥೂಲೊಡು ಇತ್ತಂಡಲ ಮನ್ಬುದ್ಧಿಡ್ ನಮ ನೆಟ್ಟು ಉಪ್ಪುಜ. ವಾ ಜೋಕುಲು ಅಕಲ್ನ ಅಸಲಿ ನಿಜವಾಯಿನ ನಿಜಿ ಸ್ವರೂಪೊಡು ಸ್ಥಿತ ಆದುಪ್ಪೆರ ಅಕುಲೇ ಸೂರ್ಯವಂಶದ ಪದವಿದ ಅಧಿಕಾರಿ ಆತ್ಮಲು ಆದು ಆಪೇರು ಅಂದ್ ಸ್ಲೋಗನ್ ಆದುಂಡು. ಪ್ರತಿ ಒರಿಯನ ಮಿತ್ತುಲ ಕರುಣಾಮಯಿಯಾದ ಉಪ್ಪುಲೆ, ಕರುಣೆ ಉಪ್ಪಡ, ದಯಾ ಉಪ್ಪಡ. ಅಪಗ ಅಹಂ ಪನ್ಪಿನ ವಹಂ ಸಮಾಪ್ತ ಆಪುಂಡು. ಅಹಂಲ ವಹಂಲ ಸಮಾಪ್ತಿ ಆಪುಂಡು. ಯಾನ್ ಎನ್ನ ಅಹಂಕಾರ ಅಹಂಕಾರ ಪನ್ಪೆರತೆ ಅವು ಪೂರ ಸಮಾಪ್ತಿ ಆಪುಂಡು. ಪ್ರತಿ ಒರಿಯಡಲ ದಯಾ ಕರುಣೆ ಪ್ರತಿ ಒಂಜಿ ಆತ್ಮುಡ್ಡಲ ಯಾನ್ ಏಪ ಯಾನ್ ಏತ ಆತ್ಮಸ್ಮೃತಿ ಟುಪ್ಪು ಅಪಗ ಪ್ರತಿ ಒಂಜಿ ಆತ್ಮನ್ಲ ಕರುಣಾರತಿಯಾದೇ ತೂಪೆ. ಅವಲ ಒಂಜಿ ಆತ್ಮ ಪನ್ಪಿನ ಬೇತೆ ನಮಕ್ ಅಗತನೆಜ್ಜಿ ಅಕಲ್ನ ಪಾತ್ರ ನಮಕ್ ಬೊರ್ಚಿ. ಪಾತ್ರ ದೆತ್ತುಂಡ ಸ್ವಭಾವ ಸಂಸ್ಕಾರಲು ಎದುರು ಬರ್ಪುಂಡು. ಐಟ್ ನಮ್ಮ ನಮ್ಮ ವಿಚಾರಲು ಚೇಂಜ್ ಆಯರೆ ಸಾಧ್ಯ ಉಂಡು. ಐಡ್ದು ನಮ ಸ್ವತಃ ಅಂಚೆನೆ ಇತ್ತಡ ಏರ್ ಬರಡು ಏರು ಪೋಡು ಏರಿನ ತೂಕ ಏರಿನ ಉಪ್ಪಡು ಆಂಡ ನಮಕ್ ನಮ ಸದಾ ಸ್ಮೃತಿಟ್ ಉಪ್ಪೆರೆ ಸಾಧ್ಯ ಉಂಡು. ನಮ್ಮ ಸ್ಥಿತಿನ ಚೇಂಜ್ ಮಲ್ಪೆರೆ ಬಲ್ಲಿ ಐತ ಮಿತ್ತ್ ನಮ ಫೋಕಸ್ ಆದ ಅಟೆನ್ಷನ್ ಆದ ಉಪ್ಪುಂಡು. ಏತ್ ನಮನ ನಮ ಸಂಭಾಲೊಂದಿತ್ತಡಲ ಕಮ್ಮಿಯೇ. ದಾಯೆ ಪಂಡ ಇಂದು ಮಾಯಾ ಜಗತ್ತು, ಮಾಯಾದ ಬಲೆ, ಮಾಯಾಜಾಲ, ರಾವಣೆ ಪನ್ಪೆರ್. ರಾವಣನ ಜಗತ್ತು. ಅಪಗ ನಮ್ಮ ಏತ್ ಅಟೆನ್ಷನ್ ಇತ್ತಡಲ ಕಮ್ಮಿ. ನೆತ್ತ ಬಗ್ಗೆ ನಮ್ಮ ಪ್ರಯತ್ನ ಬರುಕ ವಿಚಾರ ಸಾಗರ ಮಂಥನ ಮಲ್ಪುಗ. ಓಂ ಶಾಂತಿ.